ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. 10/7/2024 ಬುಧವಾರ, ಆಷಾಢ ಪಂಚಮಿ, ನವರಾತ್ರಿಯ 5ನೇ ದಿನ. ಈ ಅತಿ ಶಕ್ತಿವಂತ ದಿನವನ್ನು ದಯವಿಟ್ಟು ಯಾರೂ ಮಿಸ್ ಮಾಡಬೇಡಿ. ಈ ದಿನ ನೀವು ಮಾಡಬೇಕಾದ ಪೂಜೆಯ ಬಗ್ಗೆ ನೋಡೋಣ. ಪೂಜೆ ಮಾಡಬೇಕಾದ ಸಮಯ, ಪ್ರಸಾದ ಮಾಡಬೇಕಾದ ತಾಂತ್ರಿಕ ಪರಿಹಾರದ ಬಗ್ಗೆ ನೋಡೋಣ. ನಾಳೆ 8:31 ನಂತರನೇ ಪಂಚಮಿ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನೀವು 8:31ರಿಂದ 9 ಗಂಟೆ ಒಳಗೆ ನೀವು ಪೂಜೆ ಮಾಡ್ಬೋದು. ಮತ್ತು ಮಧ್ಯಾಹ್ನ 1ರಿಂದ 2 ಗಂಟೆವರೆಗೂ ನೀವು ಪೂಜೆ ಮಾಡ್ಬೋದು. ಸಂಜೆ ಅನ್ನೋದಾದರೆ 5:20ರಿಂದ 6:50, ಮತ್ತು ರಾತ್ರಿ 8ರಿಂದ 9, ಮತ್ತು 9:40ರಿಂದ 10:20ವರೆಗೆ ನಿಮಗೆ ಯಾವ ಸಮಯ ಸಾಧ್ಯನೋ ಆ ಸಮಯದಲ್ಲಿ ನೀವು ಪೂಜೆನ ಮಾಡ್ಬೋದು. ಮೊದಲಿಗೆ ದೇವ್ರ ಮನೆಯನ್ನು ಶುದ್ಧಿ ಮಾಡ್ಕೊಳ್ಳಿ. ವಾರಾಹಿ ತಾಯಿಗೆ ಇಡಬೇಕಾದ ಹೂವು ಅಂದರೆ ಮಲ್ಲಿಗೆ ಹೂವು, ಪನ್ನೀರಿನ ಗುಲಾಬಿ, ತಾವರೆ ಹೂವು. ಈ ಹೂವುಗಳಿಂದ ತಾಯಿಯನ್ನು ಅಲಂಕಾರ ಮಾಡ್ಕೊಳ್ಳಿ. ಮರೆಯದೆ ಅರಿಶಿನ ಕೊಂಬಿನ ಮಾಲೆಯನ್ನು ಹಾಕಿ 3, 5, 7, 9 ಈ ರೀತಿ ಸಂಖ್ಯೆಗಳಲ್ಲಿ ನೀವು ಅರಿಶಿನ ಕೊಂಬನ್ನು ಹೂ ಕಟ್ತೀವಲ್ಲ ಅದೇ ರೀತಿ ಕಟ್ಟಿ ನೀವು ಫೋಟೋ ಇಟ್ಟಿದ್ದೀರಂದರೆ ಫೋಟೋಕ್ಕೆ ಹಾಕಿ, ಇಲ್ಲ ವಿಗ್ರಹ ಇಟ್ಟಿದ್ದೀರಂದರೆ ವಿಗ್ರಹಕ್ಕೆ ಹಾಕಿ. ನೀವು ಎರಡೂ ಇಟ್ಟಿಲ್ಲ ಅನ್ನೋದಾದರೆ ನೀವು ದೀಪ ಇಟ್ಟಿರ್ತೀರಲ್ಲ, ಯಾವ ದೀಪ ಇಟ್ಟಿರ್ತೀರೋ ಆ ದೀಪಕ್ಕೆ 3 ಆಗಲಿ, ಇಲ್ಲ 5 ಆಗಲಿ, ಇಲ್ಲ 9 ಆಗಲಿ, 7 ಆಗಲಿ, ಈ ರೀತಿ ಸಂಖ್ಯೆಗಳಲ್ಲಿ ಕಟ್ಟಿ ನೀವು ಆ ದೀಪಕ್ಕಾದರೂ ತಾಯಿಯನ್ನು ನೆನೆದು ಹಾಕ್ಬೋದು. ಪ್ರಸಾದ ಹಣ್ಣುಗಳಲ್ಲಿ ದಾಳಿಂಬೆ ಹಣ್ಣು, ಕೆಂಪು ಬಾಳೆಹಣ್ಣು ಮತ್ತು ಯಾವುದಾದ್ರೂ ಸುಂಡಲನ್ನ ಇಡ್ಬೋದು. ಮತ್ತು ಸ್ವೀಟ್ ಅನ್ನೋದಾದರೆ ಸಕ್ಕರೆ ಪೊಂಗಲ್ಲು, ಪಾಯಸ, ಎಲೆ ಅಡಿಕೆ, ತಾಂಬೂಲ, ಪಾನಕ ದಯವಿಟ್ಟು ಮರೆಯೋಕ್ಕೆ ಹೋಗಬೇಡಿ, ಕಂಪಲ್ಸರಿ ಪಾನಕ ಇಡಿ. ಮತ್ತು ನಾಳೆ ಮಾಡಬೇಕಾದ ತಾಂತ್ರಿಕ ಪರಿಹಾರ ನಾನು ನಿಮಗೆ ಪ್ರತಿದಿನ ತಿಳಿಸ್ತಾನೇ ಇದ್ದೀನಿ. ತಾಂತ್ರಿಕ ಪರಿಹಾರದಲ್ಲಿ ದೀಪಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಒಂದೊಂದು ದಿವಸ ಒಂದೊಂದು ರೀತಿಯ ದೀಪದ ತಾಂತ್ರಿಕ ಪರಿಹಾರನ ನಾನು ತಿಳಿಸ್ತಾನೇ ಇದ್ದೀನಿ. ನಾಳೆ ಯಾವ ರೀತಿ ತಾಂತ್ರಿಕ ದೀಪವನ್ನು ಹಚ್ಚಬೇಕು ಅನ್ನೋದನ್ನು ತಿಳಿಸ್ತೀನಿ. ಮೊದಲಿಗೆ ಅಕ್ಕಿ, ತೊಗರಿಬೇಳೆ, ಹೆಸರು ಕಾಳು, ಕಡಲೆಕಾಳು, ಬಿಳಿ ಅವರೆಕಾಳು ಈ ಎಲ್ಲವನ್ನು ಒಂದೊಂದು ಚಮಚ ತಗೊಳ್ಳಿ. ಅದನ್ನು ಒಂದು ಬಾಳೆ ಎಲೆ ಮೇಲೆ ಹಾಕಿ, ಅದರ ಮೇಲೆ ವೀಳ್ಯದೆಲೆಗಳನ್ನು ಹಾಕಿ, ವೀಳ್ಯದೆಲೆ ಮೇಲೆ ಅಂದರೆ ಒಂದು 5 ವೀಳ್ಯದೆಲೆನ ಹಾಕಿ, 5 ದೀಪ ಅದ್ರ ಮೇಲೆ 5 ದೀಪಗಳನ್ನು ಇಡಿ.
5 ದೀಪಗಳನ್ನು ಇಡಿ. ಇಲ್ಲಾಂದರೆ ನೀವು ತೆಂಗಿನಕಾಯಿನಲ್ಲಿ ದೀಪ ಹಚ್ಚೋದಾದರೂ ನಾನು ಹೋದನೇ ಪಂಚಮಿಯಲ್ಲೇ ಹೇಳಿದ್ದೀನಿ ನಿಮಗೆ ತೆಂಗಿನಕಾಯಿ ದೀಪ ಹಚ್ಚೋದು. ಆ ರೀತಿ ತೆಂಗಿನಕಾಯಿ ದೀಪ ಹಚ್ಚೋದಾದ್ರೂ ನೀವು ಆ ವೀಳ್ಯದೆಲೆ ಮೇಲೆ ದೀಪ ತೆಂಗಿನಕಾಯಿದೇ ಹಚ್ಬೋದು. ಇಲ್ಲ ಅಂದರೆ 5 ದೀಪಗಳನ್ನು ಇಟ್ಟು ಅದಕ್ಕೆ ಇದು ಕೆಂಪು ಬತ್ತಿ ಅನ್ನಾದರೂ ಹಾಕ್ಬೋದು, ಇಲ್ಲ ಹಸಿರು ಹತ್ತಿಯನ್ನಾದರೂ ಹಾಕ್ಬೋದು. ಮತ್ತು ಅದರಲ್ಲಿ ಎಳ್ಳೆಣ್ಣೆ ಮತ್ತು ತುಪ್ಪ ಎರಡನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಆ ದೀಪಗಳಿಗೆ ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಆಗಿರೋದನ್ನು ಹಾಕಿ, ಹೇಳಿದ್ದೀನಿ ಹಸಿರು ಅಥವಾ ಕೆಂಪು ಬತ್ತಿಯನ್ನು ಹಾಕಿ ಉತ್ತರ ಅಥವಾ ಪೂರ್ವ ದಿಕ್ಕನ್ನು ನೋಡೋ ರೀತಿ ಇಟ್ಟು ಮುಖ ಮಾಡಿ ಇಟ್ಟು ದೀಪವನ್ನು ಹಚ್ಚಿ. ಮಂತ್ರ ಬಂದುಬಿಟ್ಟು ನಾನು ನಿಮಗೆಲ್ಲ ಫಸ್ಟೇ ತಿಳಿಸಿದ್ದೀನಿ ಮಂತ್ರಗಳು. ಇಷ್ಟು ದಿನದಲ್ಲಿ ನಿಮಗೆ ಎಷ್ಟು ಮಂತ್ರ ತಿಳಿಸಿನೋ ಅದರಲ್ಲಿ ನಿಮಗೆ ಯಾವುದಾಗುತ್ತೋ, ಇಲ್ಲ ವಾರಾಹಿಯ ಮೂಲ ಮಂತ್ರ ಆಗಿರ್ಬೋದು, ಇಲ್ಲ ಗಾಯತ್ರಿ ವಾರಾಹಿ ಮೂಲ ಮಂತ್ರ ಆಗಿರ್ಬೋದು, ಈ ರೀತಿ, ಇಲ್ಲ ವಜ್ರಘೋಷಂ ಆಗಿರ್ಬೋದು, ಇಲ್ಲ ನರ್ಪವಿ ಆಗಿರ್ಬೋದು, ನಿಮ್ಗೆ ಯಾವುದು ಸಾಧ್ಯನೋ ಆ ಮಂತ್ರವನ್ನು ನಾನು ನಿಮಗೆ ಈಗಲೇ ತಿಳಿಸಿದ್ದೀನಲ್ಲ ಈ ಧಾನ್ಯಗಳು, ಆ ಧಾನ್ಯಗಳಿಟ್ಟು ದೇವಿ ಮುಂದೆ ದೀಪ ಹಚ್ಚಿ, ತೆಂಗಿನಕಾಯಿ ಅಥವಾ ದೀಪ ಇಟ್ಟು ದೇವಿ ಮುಂದೆ ದೀಪ ಹಚ್ಚಿ, ಮತ್ತು ನಿಮ್ಮ ಕೈಯಲ್ಲಿ ಅದೇ ಧಾನ್ಯಗಳನ್ನು ಸ್ವಲ್ಪ ಸ್ವಲ್ಪ ತಗೊಳ್ಳಿ. ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮಗೆ ಯಾವ ಮಂತ್ರ ಹೇಳೋಕ್ಕೆ ಸಾಧ್ಯನೋ, ನಾನು ಹಾಕಿರೋ ಇಷ್ಟು ಮಂತ್ರಗಳಲ್ಲಿ ನಿಮ್ಗೆ ಯಾವ್ದು ಹೇಳೋಕ್ಕಾಗುತ್ತೋ ಆ ಮಂತ್ರಗಳನ್ನು ಈ ಧಾನ್ಯಗಳನ್ನು ಕೈಯಲ್ಲಿ ಇಟ್ಟುಕೊಂಡು 11 ಸಾರಿ ಅಥವಾ 21 ಸಾರಿ ಇಲ್ಲ 48 ಸಾರಿ, ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ತಾಯಿಯ ಮಂತ್ರವನ್ನು ಜಪಿಸಿ ಆ ಧಾನ್ಯಗಳನ್ನು ನೀವು ಪಕ್ಷಿಗಳಿಗೆ ಹಾಕಿಬಿಡಿ. ಮತ್ತು ನೀವು ಇಲ್ಲಿ ಪೂಜೆಗೆ ಇಟ್ಟಿದ್ದೀರಲ್ಲ ಧಾನ್ಯಗಳನ್ನು, ದೀಪ ಹಚ್ಚಿ ಕೆಳಗಡೆ ಹಾಕಿ ಇಟ್ಟಿದ್ದೀರಲ್ಲ, ಆ ಧಾನ್ಯಗಳನ್ನು ಮಾರನೇ ದಿನ ಬೆಳಗ್ಗೆ ತೆಗೆದು ಪಕ್ಷಿಗಳಿಗೆ ಹಾಕಿ. ಆಷಾಢ ಪಂಚಮಿಯ, ಅದರಲ್ಲೂ ನವರಾತ್ರಿ, ವಾರಾಹಿ ತಾಯಿಯ ನವರಾತ್ರಿಯಲ್ಲಿ ಬರೋ ಪಂಚಮಿ ತುಂಬ ವಿಶೇಷ. ಅದರಲ್ಲಿ ನೀವು ಹೀಗೆ ಆಚರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲನೂ ಜಯವೇ ಆಗುತ್ತೆ ಅನ್ನೋದನ್ನು ಖಂಡಿತ ತಿಳ್ಕೊಳ್ಳಿ. ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮಿಸ್ ಮಾಡ್ದಿರ ಈ ಪೂಜೆಗಳನ್ನು ಮಾಡಿ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು ದೂರವಾಗಿ ಎಲ್ಲವೂ ನಿಮಗೆ ಜಯವೇ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಿಮಗೆ ಅನೇಕ ರೀತಿಯ ಪೂಜೆಗಳನ್ನು ತಿಳಿಸ್ತಾ ಹೋಗ್ತೀನಿ, ತಾಂತ್ರಿಕ ಪರಿಹಾರಗಳನ್ನು ಸಹ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ, ವಾರಾಹಿ ತಾಯಿಯ ಆಶೀರ್ವಾದ ನಿಮಗೆ ನಿಮ್ಮ ಕುಟುಂಬಕ್ಕೆ ಸಿಗುತ್ತೆ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.